ಆನೆ ಬಂತು ಆನೆ. ಯಾವ ಊರಾನೆ? ಬಿಜಾಪುರದ ಆನೆ. ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ಕಲಿಯುಗದೋಳ್ ಅಲೆಯುತ್ತಿದೆ ಈ ಮಾನವನ ಮೆದುಳಲ್ಲಿ ಮೋಸದ ಮಾರ್ಚಾಲ. ಲೇ ಧರ್ಮರಾಜ್, ಸುತ್ತ 40 ಹಳ್ಳಿಗೆ ನ್ಯಾಯ ಕೊಡೋ ನ್ಯಾಯವಂತನ ಪಟ್ಟ ಕಟ್ಕೊಂಡು ಕಂಡ ಕಂಡವರ ಕಣ್ಣಿಗೆ ನೀನೇ ಕುಬೇರನಾಗಿ ಮೆರಿತಾ ಇದ್ದೀಯಲ್ಲ. ಆದರೆ ಈ ಅಗ್ನಿರಾಜನ ಕಣ್ಣಲ್ಲಿ ಯಕಶ್ಚಿತ ನಾಯಿ. ಸತ್ಯ, ನ್ಯಾಯ, ನೀತಿ, ದಾನ ಧರ್ಮದಿಂದ ನೀನೆಷ್ಟೇ ದೊಡ್ಡವನಾಗಿ ಮೆರೆದರು ಈ ಅಗ್ನಿರಾಜನನ್ನ ಗೆಲ್ಲೋದು ನಿನ್ನಿಂದ ಸಾಧ್ಯ ಇಲ್ಲ. ಅಂದು ಉತ್ತಮ ರೈತ ಸ್ಪರ್ಧೆಯಲ್ಲಿ ನನ್ನನ್ನ ಸೋಲಿಸಿ ಆ ತಲಾತಲಾಂತರದ ಬೆಂಕಿ ನಂದ್ಬೇಕಾದ್ರೆ ನಿನ್ನ ಹೆಣ ನೆಲಕ್ಕುರುಳಲೇಬೇಕು. ಅಲ್ಲಿ ತನಕ, ಅಲ್ಲಿ ತನಕ ಈ ಅಗ್ನಿರಾಜನಿಗೆ ನೆಮ್ಮದಿ ಇಲ್ಲ. ಎಂದು ನಿನ್ನ ರಕ್ತನ ಈ ಭೂಮಿ ಮೇಲೆ ಚೆಲ್ತೀನೋ, ಆವತ್ತೇ, ಆವತ್ತೇ ಈ ಅಗ್ನಿರಾಜನಿಗೆ ಶಾಂತಿ. ಜಾನಿ.
ಅಪ್ಪಣೆ ಮಾಡಿ ದಣಿ.
ಹಿಂದೆ ಉತ್ತಮ ರೈತ ಸ್ಪರ್ಧೆಯಲ್ಲಿ ನನ್ನನ್ನ ಸೋಲಿಸಿ ನಗುತ್ತಿರುವ ಆ ಧರ್ಮರಾಯನ ಹತ್ತಿಗೂಡಿಗೆ ಬೆಂಕಿ ಹಚ್ಚಿ, ಹಾಗೆ ಆ ಧರ್ಮರಾಯನ ರುಂಡವನ್ನ ಕತ್ತರಿಸಿ ನನ್ನ ಈ ದ್ವಾರ ಬಾಗಿಲಿಗೆ ನೇತು ಹಾಕಿಬಿಡು. ಆವಾಗಲೇ, ಆವಾಗಲೇ ಸಮಾಧಾನ ಈ ಅಗ್ನಿರಾಜನಿಗೆ.
ಅವನ ರುಂಡ ಒಂದೇಕೆ ದಣಿ? ಆ ಬಂಡರ ಬಂಡ ಎಂದೆನಿಸಿಕೊಂಡ ಆ ಧರ್ಮದ ಪೀಠವನ್ನು ಎತ್ತಿ ತರ್ತೀನಿ ದಣಿ. ಅವಾಗ್ಲೇ ಕರೀರಿ ಜಾನಡ ಜಾನ ಅಂತ.
ಶಬಾಷ್ ಜಾನಿ, ಶಬಾಷ್. ನಾನು ಒಂದು ಕೆಲಸ ಹೇಳಿದರೆ ನೀನು 10 ಕೆಲಸ ಮಾಡಿ ಮುಗಿಸುವ ಚತುರ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಹಾಗೆ ಹಿಂದೆ ಆ ಬಸವಂತನ ಆಸ್ತಿ ದೊರಕಿಸಿಕೊಟ್ಟಂತೆ ಇಂದು ಆ ಧರ್ಮರಾಜನ ಆಸ್ತಿ ನನ್ನ ಕೈವಶವಾದರೆ ಈ ನಾಡಿಗೆಲ್ಲ ನಾನೇ ದೊರೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು ಅವನ ಬಲಗೈ ಬಂಟನಾಗಿರುವವರೆಗೂ ನಿನ್ನಿಂದಲೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಈ ಅಗ್ನಿ ರಾಜನ ಭದ್ರಕೋಟೆಗೆ ಬಂದು ನನ್ನನ್ನ ಏಕವಚನದಿಂದ ಮಾತನಾಡುತ್ತಿರುವೆ.
ನಿತ್ಯ ನಿನ್ನಂತ ಸಿಂಹಗಳ ಜೊತೆ ಹೋರಾಟ ಮಾಡಿ ಸತ್ಯವನ್ನು ಎತ್ತಿ ಹಿಡಿದ ಜಯಸಿಂಹ.
ಜಯಸಿಂಹ, ಆ? ಲೇ, ನಿನ್ನಂತ ಸಾವಿರಾರು ಜಯಸಿಂಹಗಳು ಈ ಅಗ್ನಿ ರಾಜನ ಜಾಲದಲ್ಲಿ ಬಿದ್ದು ನೇಣುಗೊಂಬ ನೋಡುತ್ತಿರುವಾಗ ನೀನು ಅವನಲೇ?
ಲೇ!
ಹುಚ್ಚುತನವನ್ನ ಬಿಟ್ಟು ತಪ್ಪಾಯ್ತೆಂದು ಶರಣಾಗೋ, ಇಲ್ಲವಾದರೆ ನಿನ್ನೆದೆಗೆ ಕಿಚ್ಚು ಹಚ್ಚದೆ ಬಿಡಲಾರ.
ಏ ಸಾವುಕಾರ, ನಿನ್ನಂತ ಡೂಪ್ಲಿಕೇಟ್ ಅಗ್ನಿಗೆ ಹೆದರಿ ಮೈ ಸುಟ್ಟುಕೊಳ್ಳುವಂತ ಕೊಳ್ಳೆ ನರಿ ನಾನಲ್ಲ ಈ ನರಸಿಂಹ. ನಾನು ಹೋರಾಟ ಮಾಡಲೇಬೇಕೆಂದು ನಿರ್ಧಾರಗೈದರೆ ಅರ್ಧ ನಿಮಿಷದೊಳಗಾಗಿ ನಿನ್ನಂತ ಸಾವುಕಾರಗಳ ರುಂಡ ಬಂದು ಬೀಳುವುದು ಈ ನರಸಿಂಹನ ಕಾಲಡಿಯಲ್ಲಿ.
ಅರ್ಧ ನಿಮಿಷ, ಆ? ಅರ್ಧ ನಿಮಿಷಕ್ಕೊಂದು ನಿನ್ನಂತ ಕೊಬ್ಬಿದ ಕೋಣಗಳು ಈ ಅಗ್ನಿ ರಾಜನ ರೋಷ ಎಂಬ ಬಂದೂಕಿಗೆ ಆಹುತಿ ಆಗುತ್ತಿರುವಾಗ ನೀನು ಈ ಅಗ್ನಿ ರಾಜನ ಎದುರು ಬಚ್ಚ ಕಣೋ.
ಗೆಳೆಯರ, ಅವನೆದ್ರಿಗೆ ಸವಾಲ್ ಹಾಕಕ್ ಹೋಗ್ಬೇಡ್ರಿ.
ಏನು ಹೇಳ್ತೀರಾ ಮುರುಗೇಶ್?
ಹೌದು ದಣಿಯರ, ನೀವು ಅವನಿಗೆ ಸವಾಲ್ ಹಾಕೋದು, ಅವ ನಿಮಗೆ ಸವಾಲ್ ಹಾಕೋದು, ಈ ಮಧ್ಯದ ಗ್ಯಾಪ್ನಲ್ಲಿ ನಿಮ್ಮ ಜೀವಕ್ಕೆ ಏನಾರು ಆಯ್ತು, ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನನಗೆ ಗತಿ ಯಾರ್ರೀ ದಣಿಯರ?